ನನ್ನ ಆತ್ಮೀಯ ಬಂಧು ಬಾಂಧವರಿಗೆ ನಮಸ್ಕಾರ. ಈಗ ನೀವು ನೋಡ್ತಾ ಇದ್ದೀರಲ್ಲ, ಈ ಒಂದು ವಿಡಿಯೋ ಹಳ್ಳಿಗಳಲ್ಲಿ ಸರ್ವೇ ಸಾಮಾನ್ಯವಾಗಿ ಕಂಡುಬರುವಂತಹ ಒಂದು ದೃಶ್ಯ ಆಗಿರ್ತದೆ. ಅಂದರೆ ರೈತರು ತಮ್ಮ ಎಲ್ಲ ಕೆಲಸವನ್ನು ಮುಗಿಸ್ಕೊಂಡು, ಅಂದರೆ ಕಾರು ಹುಣ್ಣಿಮೆ ದಿವಸ ಬೆಳಗಿನ ಕೆಲಸ ಎಲ್ಲ ಮುಗಿಸ್ಕೊಂಡು ಬಂದು ಸಾಯಂಕಾಲ ಸಾಯಂಕಾಲ ತಮ್ಮ ಒಂದು ಎತ್ತುಗಳನ್ನು ಕರ್ಕೊಂಡು ಬಂದು ಅದಕ್ಕೆ ಒಂದು ಮೂರು ನಾಲ್ಕು ಬಾರಿ ಟ್ರೈನಿಂಗನ್ನು ಕೊಡ್ತಾರೆ. ಅಂದರೆ ಒಂದು ಜಾಗದಿಂದ ಅಲ್ಲಿ ಒಂದು ಜಾಗವನ್ನು ನಿಗದಿ ಮಾಡಿರ್ತಾರೆ, ಒಂದು ದೂರದಲ್ಲಿ ಒಂದು ಐವತ್ತು ಮೀಟ್ರು, ಒಂದು ಇಪ್ಪತ್ತು ಮೀಟ್ರು, ಆ ಥರ ಆ ಜಾಗದ ಒಂದು ವ್ಯವಸ್ಥೆ ಎಷ್ಟಿದೆ ಅಂಥೇಳಿ ಅದ್ರ ಮೇಲೆ ಡಿಪೆಂಡ್ ಆಗಿರ್ತದೆ. ಆ ಜಾಗದಲ್ಲಿ ಯಾವ ಎತ್ತು ಫಸ್ಟು ಹೋಗಿ ರೀಚ್ ಆಗ್ತದೋ ಆ ಎತ್ತು ಆ ವರ್ಷ ಗೆದ್ದಂಗೆ ಅಂತ. ಇದು ರೈತರು ತಾವೇ ನಿಂತ್ಕೊಂಡು ಮಾಡುವಂಥ ಒಂದು ಹಬ್ಬ. ಊರಿನ ಜನರೆಲ್ಲರ ಸಹಕಾರ, ಊರಿನ ಜೊತೆಗೆ ಹುಡುಗರು ಎಲ್ಲರೂ ನೋಡಿ ಸಂಭ್ರಮ ಪಡುವಂಥ ಒಂದು ಅದ್ಭುತ ಕ್ಷಣಗಳು ನಾವು ಹಳ್ಳಿಗಳಲ್ಲಿ ಮಾತ್ರ ನೋಡೋದಕ್ಕೆ ಸಾಧ್ಯ. ಇದನ್ನೆಲ್ಲ ಸಿಟಿಗಳಲ್ಲೆಲ್ಲ ನೋಡೋದಕ್ಕಾಗೋದಿಲ್ಲ ಇವೆಲ್ಲ. ಯಾಕಂದರೆ ರೈತರ ಒಂದು ತೊಂಬತ್ತೊಂಬತ್ತು ಪರ್ಸೆಂಟ್ ಇರೋದು ಹಳ್ಳಿಗಳಲ್ಲೇ. ತೊಂಬತ್ತೊಂಬತ್ತು ಅನ್ನೋದಕ್ಕಿಂತ ನೂರಕ್ಕೆ ನೂರು ಪರ್ಸೆಂಟ್ ಇರೋದು ಹಳ್ಳಿಗಳಿಂದನೇ. ಹಾಗಾಗಿ ಹಳ್ಳಿಯ ಸೊಬಗು. ಬಟ್ ಏನಾಗ್ತದೆ, ಕೆಲವು ಸಲ ಈ ಒಂದು ಆಟ ಎಷ್ಟು ಮನೋರಂಜನೆ ಆಗಿರ್ತದೆ, ಎಂಟರ್ಟೈನ್ಮೆಂಟ್ ಕೊಡ್ತದೋ ಅಷ್ಟೇ ಕೆಲವು ಸಲ ಡೇಂಜರ್ ಆಗಿರ್ತದೆ. ಅಂದರೆ ಅಪಾಯಕ್ಕೂ ಕೆಲವು ಬಾರಿ ದಾರಿ ಮಾಡಿಕೊಡುವಂಥದ್ದು ಉದಾಹರಣೆಗಳನ್ನ ನಾವು ನೋಡಿದ್ದೀವಿ. ಯಾಕಂದರೆ ಎತ್ತುಗಳನ್ನ ಒಬ್ಬರು ಕರ್ಕೊಂಡು ಹೋಗ್ತಾ ಇರ್ತಾರೆ, ಎದುರಿಗೆ ಬರುವಂಥ ಎತ್ತು ಏನಾದ್ರೂ ಕ ಎರಡು ಕ್ರ್ಯಾಶ್ ಆಯಿತು ಅಂತಂದಾಗ ಅಲ್ಲಿ ಆಗುವಂಥ ಸಮಸ್ಯೆ ಅಷ್ಟಿಷ್ಟಲ್ಲ. ಬಟ್ ನಾವು ನೋಡ್ದಂಗೆ ದೇವ್ರ ದಯೆಯಿಂದ ಯಾವುದೇ ಥರ ದುರ್ಘಟನೆಗಳು ಆಗದೆ ಒಳ್ಳೆ ರೀತಿಯಿಂದ ಹಬ್ಬಗಳು ಆಗ್ತಾಯಿದ್ದಾವೆ. ರೈತರ ಮುಖದಲ್ಲಿ ಮಂದಹಾಸ ಮತ್ತು ಅವರ ಮಂದಹಾಸ ಅಂದರೆ ಇಡೀ ಜಗತ್ತೇ ಮಂದಹಾಸ ಅಂತ. ಅಂದರೆ ರೈತರು ಇವತ್ತು ಖುಷಿಯಿಂದ ಇದ್ದಾರೆ ಅಂದರೆ ಜಗತ್ತೇ ಖುಷಿಯಿಂದ ಇರ್ತದೆ. ಯಾಕಂದರೆ ಅವ್ರು ಬೆಳೆದ್ರೆ ತಾನೇ ನಾವು ಊಟ ಮಾಡೋದು. ಅದಕ್ಕೆ ಈ ದೇಶಕ್ಕೆ ಯೋಧ ಎಷ್ಟು ಮುಖ್ಯ, ರೈತನೂ ಅಷ್ಟೇ ಮುಖ್ಯ ಅಂತೇಳಿ ಜೈ ಜವಾನ್ ಜೈ ಕಿಸಾನ್ ಅಂತ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಹೇಳಿದ್ದು ಸುಳ್ಳಲ್ಲ. ನೋಡಿ, ಹೀಗೆ ಹಬ್ಬಗಳ ಬಗ್ಗೆ ಮತ್ತು ಸ್ಥಳೀಯ ಹಬ್ಬಗಳು ಅಂದರೆ village life ಸ್ಟೈಲ್ಗಳ ಬಗ್ಗೆ ಮತ್ತೆ ಮುಂದಿನ ವಿಡಿಯೋದಲ್ಲಿ ಮಾಹಿತಿಯನ್ನು ಹಾಕ್ತೇನೆ. ನನ್ನ ಚಾನಲ್ ನೋಡ್ತಾ ಇರ್ರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತು ಜಗತ್ ಪ್ರಸಿದ್ಧವಾದಂತಹ ಗೊಂಬೆಗಳಿಗೆ ಪ್ರಸಿದ್ಧವಾದಂತಹ ಕಿನ್ನಾಳ ಗ್ರಾಮದ ಎಲ್ಲ ದೇವಸ್ಥಾನಗಳಾಗಿರ್ಬೋದು ಮತ್ತು ಕರಕುಶಲಗಳ ವಸ್ತುಗಳು ಹೇಗೆ ತಯಾರು ಮಾಡ್ತಾರೆ, ಅವರ ಜೀವನ ಶೈಲಿ ಏನು, ಎಲ್ಲ ಮಾಹಿತಿಗಳು ಕೂಡ ನಮ್ಮ ಯೂಟ್ಯೂಬ್ ಚಾನಲಲ್ಲಿದೆ. ಸರ್ಚ್ ಮಾಡಿ, ಎಲ್ಲರೂ ವಿಡಿಯೋ ನೋಡಿ. ಹೀಗೆ ಪ್ರೋತ್ಸಾಹಿ ಪ್ರೋತ್ಸಾಹ ಪ್ರೋತ್ಸಾಹ ತಮ್ಮದೆಲ್ಲರದ್ದು ಇರಲಿ. ಅದರ ಜೊತೆಗೆ ಇವತ್ತು ಒಂದು ಐದು ಐದೂವರೆ ಸಾವಿರ ಜನ ಸಬ್ಸ್ಕ್ರೈಬರ್ ಆಗಿದ್ದಾರೆ. ಎಲ್ಲ ನಿಮ್ಮ ಪ್ರೀತಿ ವಿಶ್ವಾಸದಿಂದ ಇದು ಹೀಗೆ ಮುಂದುವರಲಿ ಅಂತ ಹೇಳ್ತಾ ನಾನು ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು. ನನ್ನ ಆತ್ಮೀಯ ಬಂಧು ಬಾಂಧವರಿಗೆ ನಮಸ್ಕಾರ. ಈಗ ನೀವು ನೋಡ್ತಾ ಇದ್ರಲ್ಲ, ಈ ಒಂದು ವಿಡಿಯೋ ಹಳ್ಳಿಗಳಲ್ಲಿ ಸರ್ವೇ ಸಾಮಾನ್ಯವಾಗಿ ಕಂಡುಬರುವಂತಹ ಒಂದು ದೃಶ್ಯ ಆಗಿರ್ತದೆ. ಅಂದರೆ ರೈತರು ತಮ್ಮ ಎಲ್ಲ ಕೆಲಸವನ್ನು ಮುಗಿಸ್ಕೊಂಡು, ಅಂದರೆ ಕಾರು ಹುಣ್ಣಿಮೆ ದಿವಸ ಬೆಳಗಿನ ಕೆಲಸ ಎಲ್ಲ ಮುಗಿಸ್ಕೊಂಡು ಬಂದು ಸಾಯಂಕಾಲ ಸಾಯಂಕಾಲ ತಮ್ಮ ಒಂದು ಎತ್ತುಗಳನ್ನು ಕರ್ಕೊಂಡು ಬಂದು ಅದಕ್ಕೆ ಒಂದು ಮೂರು ನಾಲ್ಕು ಬಾರಿ ಟ್ರೈನಿಂಗನ್ನು ಕೊಡ್ತಾರೆ. ಅಂದರೆ ಒಂದು ಜಾಗದಿಂದ ಅಲ್ಲಿ ಒಂದು ಜಾಗವನ್ನು ನಿಗದಿ ಮಾಡಿರ್ತಾರೆ, ಒಂದು ದೂರದಲ್ಲಿ ಒಂದು ಐವತ್ತು ಮೀಟ್ರು, ಒಂದು ಇಪ್ಪತ್ತು ಮೀಟ್ರು ಆ ಥರ ಆ ಜಾಗದ ಒಂದು ವ್ಯವಸ್ಥೆ ಎಷ್ಟಿದೆ ಅಂಥೇಳಿ ಅದ್ರ ಮೇಲೆ ಡಿಪೆಂಡ್ ಆಗಿರ್ತದೆ. ಆ ಜಾಗದಲ್ಲಿ ಯಾವ ಎತ್ತು ಫಸ್ಟು ಹೋಗಿ ರೀಚ್ ಆಗ್ತದೋ ಆ ಎತ್ತು ಆ ವರ್ಷ ಗೆದ್ದಂಗೆ ಅಂತ. ಇದು ರೈತರು.